ಇವತ್ತು ನಮ್ಮ ಮಗುವಿಗೆ ಒಂದೂವರೆ ತಿಂಗಳದ್ದು ಇಂಜೆಕ್ಷನ್ ಉಂಟು. ಅವನು ಹೇಗಿರ್ತಾನೆ ಅಂತಂತ ಗೊತ್ತಿಲ್ಲ. ಸೊ ತುಂಬ ನೋವಿರ್ತದಂತ ಹೇಳಿದರು. ಇನ್ನು ನಮ್ಮದು ಇದರಲ್ಲಿ ಏನುಂಟಂತ ನೋಡೋಣ.
ಹೆಲೋ ವ್ಯೂವರ್ಸ್, ಕರುನಾಡ ದಂಪತಿ ಯೂಟ್ಯೂಬ್ ಚಾನೆಲ್ಗೆ ತಮಗೆ ಮತ್ತೊಮ್ಮೆ ಸ್ವಾಗತ. ನಮ್ಮ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel. ಮಗುನ ಸ್ನಾನಕ್ಕೆ ಕರ್ಕೊಂಡು ಹೋದರು. ಸೊ ನಾನಿಲ್ಲಿ ಅವನು ಸ್ನಾನ ಮಾಡಿ ಬರುವಾಗೆಲ್ಲ ರೆಡಿ ಮಾಡಿಟ್ಟಿದ್ದೇನೆ. ಯಾಕಂತ ಹೇಳಿದರೆ ಅವನಿಗೆ ವಿಟಮಿನ್ ಮತ್ತು ಕ್ಯಾಲ್ಶಿಯಮ್ದು ಸಿರಪ್ ಕೊಡಲಿಕ್ಕುಂಟು. Vitamin D vitamin D three syrup ಕೊಡಲಿಕ್ಕುಂಟು. So ಹಾಗೆ ನಾನಿಲ್ಲಿ ರೆಡಿ ಮಾಡ್ತಿದ್ದೇನೆ. ಅವನು ಬರುವಾಗ ಬಾಡಿ ಲೋಷನ್ ಎಲ್ಲ ಇಟ್ಟು ರೆಡಿ ಮಾಡ್ತಿದ್ದೇನೆ. ಮತ್ತು ಕಾಜಲ್. ಸೊ ಅವನಿಗೆ ಅಂತ ಒಂದು ಚಿಕ್ಕ ಡಬ್ಬ ಮಾಡಿದ್ದೇನೆ. ಇದರಲ್ಲಿ ಅವನಿಗೇನು ಬೇಕು ನೋಡಿ, ಅದನ್ನು ಎಲ್ಲ ಇದರಲ್ಲಿ ಇಟ್ಟಿದ್ದೇನೆ. ಯಾಕಂದರೆ ಪೌಡ್ರ್ ಹಾಕಲಿಕ್ಕಿಲ್ಲ ಅಂತ ಹೇಳಿದ್ದಾರೆ ಡಾಕ್ಟ್ರು, ಅದಕ್ಕೋಸ್ಕರ ಬಾಡಿ ಲೋಷನ್. ಇದು ಕಾಜಲ್ ಹಾಕುವಾಗ ಸ್ವಲ್ಪ ಬೇಕಾಗ್ತದಂತ ಹೇಳಿ ಪೌಡರ್ ಡಬ್ಬಿನ ಈಗ ರೆಡಿ ಮಾಡಬೇಕು. ಸೊ ಕಾಜಲ್ ಪೌಡರ್ ಡಬ್ಬ ಮತ್ತು ವಿಟಮಿನ್ ಡಿ ತ್ರೀ ಮತ್ತು ಬಾಡಿ ಲೋಷನ್ ಮತ್ತು ಅವನ ಬಟ್ಟೆ ಉಂಟು ಕಟ್ಟಲಿಕ್ಕೆ, ಅದು ರೆಡಿ ಮಾಡಬೇಕು. ರೆಡಿ ಆದ ನಂತರ ಮತ್ತು ಅವನನ್ನು ಮಲಗಿಸಲಿಕ್ಕುಂಟು. ಇದು ವೈಟ್ ಕಲರ್ದು ತಲೆಗೆ ಕಟ್ಟುವಂತಹ ಬಟ್ಟೆ, ಸಾಫ್ಟ್ ಉಂಟು ತುಂಬ. ಸೊ ಇದು ಅವನಿಗೆ ಸ್ನಾನ ಮಾಡಿ ಬಂದ ನಂತರ ಇದನ್ನು ತಲೆಗೆ ಕಟ್ಟಬೇಕು. ಆನಂತರ ಇದು ವೈಟ್ ಕಲರ್ದು ಅವನಿಗೆ ಸ್ನಾನ ಮಾಡಿ ಬಂದ ನಂತರ ಟೈಟಾಗಿ ಕಟ್ಟಲಿಕ್ಕೆ, ಯಾಕಂತೇಳಿದರೆ ಬಿಸಿ ಬಿಸಿ ಸ್ನಾನ ಮಾಡಿ ಬರುವುದಲ್ಲ ನೀರಲ್ಲಿ. ಸೊ ಹಾಗೆ ಟೈಟ್ ಕಟ್ಟಿ ಮಲಗಿಸಿದರೆ ಉಂಟಲ್ಲ, ಮತ್ತು ಸ್ವಲ್ಪ ಹೊತ್ತು ಮಲಗ್ತಾರಂತ. ಸೊ ಮುಂಚಿನಿಂದ ಸಹ ಹಾಗೆಯೇ ಮಾಡ್ತಾ ಬಂದದ್ದು. ಸೊ ಹಾಗೆ ಇದನ್ನೆರಡು ಕೂಡ ರೆಡಿ ಮಾಡಿ ಇಟ್ಟಿದ್ದೇನೆ. ಇನ್ನು ಅಮ್ಮ ಬಂದ ನಂತರ ಅವನನ್ನು ಎಲ್ಲ ಬಾಡಿ ಲೋಷನ್ಸ್ ಎಲ್ಲ ಹಾಕಿ ಅನಂತರ ಕಟ್ಟಿ ಮಲಗಿಸಿದರೆ ಆಯಿತು. ಇದು ನನ್ನ ತಮ್ಮ ತಂದಂತಹ ಮೊದಲ ಗಿಫ್ಟ್ ಮಗುವಿಗೆ. ಆಟ ಆಡಲಿಕ್ಕಂತ ಇಷ್ಟೊಂದು ಆಟ ಸಾಮಾನು ತಂದಿದ್ದಾನೆ. ಈಗ ಮಗುವಿಗೆ ಸ್ನಾನ ಮಾಡಿ ಮಲಗಿಸಿದ್ದೇವೆ. ಸೊ ನಾನು ಸೊ ನಾನು ಫ್ಲಿಪ್ಕಾರ್ಟಲ್ಲಿ ಮಗುವಿದು ವೈಪ್ಸ್ ಆರ್ಡ್ರ್ ಮಾಡಿದ್ದೆ. ಸೊ ಹಿಮಾಲಯದ್ದು. ಸೊ ಅದು ಬಂದಿದೆ. ಸೊ ನೋಡೋಣ ಎಷ್ಟು ಅಮೌಂಟ್ ಕೊಟ್ಟಿದ್ದೀನಿ, ಎಷ್ಟು ವೈಪ್ಸಿಗೆ ಎಷ್ಟು ಅಮೌಂಟ್ ಕೊಟ್ಟಿದ್ದೀನಿ ಅಂತ.
ಬೆಳಗ್ಗೆ ಹೊತ್ತು ಮಗುನ ತೊಟ್ಟಿಲಲ್ಲೇ ಮಲಗಿಸೋದು ನಾವು, ರಾತ್ರಿ ಮಾತ್ರ ನಮ್ಮೊಟ್ಟಿಗೆ ಮಲಗಿಸ್ತೇವೆ. ಸೊ ಈಗ ಮಲಗಿದ್ದಾನೆ ಸ್ನಾನ ಮಾಡಿ ಬಂದು. ಇನ್ನು ನಮ್ಮದು ಇದರಲ್ಲಿ ಏನುಂಟಂತ ನೋಡೋಣ. ಹಿಮಾಲಯ ಅವರದ್ದು ಹಿಮಾಲಯ ಅವರದ್ದು ಬೇಬಿ ವೈಪ್ಸ್. ಸೊ ನಾನಿದ್ದ ಟೂ ಹಂಡ್ರೆಡ್ ತರ್ಟಿ ರುಪೀಸಿಗೆ ಎರಡು ತಗೊಂಡಿದ್ದೇನೆ. ಫ್ಲಿಪ್ಕಾರ್ಟಲ್ಲಿ ಆಫರ್ ಇತ್ತು, ಸೊ ಹಾಗೆ ಎರಡು ತಗೊಂಡಿದ್ದೇನೆ. ನೋಡಿ. ಸೊ ಎರಡುಂಟು ಇದರಲ್ಲಿ, ಸೆವೆಂಟಿ ಟು ವೈಪ್ಸ್ ಉಂಟು ನೋಡಿ, ಇಲ್ಲಿ ಬರ್ದಿದೆ ನೋಡಿ, ಸೆವೆಂಟಿ ಟು ವೈಪ್ಸ್. ಸೊ ನಾನು ಇದನ್ನು ಆಫರ್ ಇದ್ದ ಕಾರಣಕ್ಕೆ, ನಾನಿದು ಆಫರ್ ಇತ್ತಲ್ಲ, ಸೊ ಹಾಗೆ ಎರಡು ಆರ್ಡ್ರ್ ಮಾಡಿದೆ. ಇನ್ನೂ ಇತ್ತು ಫೋರಿಗೆ ಫೋರ್ ಹಂಡ್ರೆಡ್ ರುಪೀಸ್, ನನಗೆ ಅದು ಸಹ ವರ್ತ್ ಆಗ್ತಿತ್ತು. ಫೋರ್ ಹಂಡ್ರೆಡ್ ಅಲ್ಲ, ತ್ರೀ ಹಂಡ್ರೆಡ್ ಫಿಫ್ಟಿ ಏನೋ ರುಪೀಸ್ ಇತ್ತು. ಸೊ ನಾನು ಅಷ್ಟೊಂದು ಯೂಸ್ ಮಾಡೋದಿಲ್ಲ, ನಾವು ವೈಪ್ಸ್ ಎಲ್ಲ ಜಾಸ್ತಿ ಯೂಸ್ ಮಾಡಲಿಕ್ಕೆ ಹೋಗೋದಿಲ್ಲ. ಸೊ ಹಾಗೆ ಒಂದು ಸೇಫ್ಟಿಗೆ ಇರ್ಲಿ ಇರಬೇಕು, ಒಂದು ಇರಬೇಕಲ್ಲ, ಅದಕ್ಕೋಸ್ಕರ ಒಂದೆರಡು ಆರ್ಡ್ರ್ ಮಾಡಿದ್ದೆ. ಒಂದು ಮುಂಚೆ ಇತ್ತು, ಅದು ಖಾಲಿ ಆಯಿತು. ಸೊ ಹಾಗೆ ಎರಡಿದು ಆರ್ಡ್ರ್ ಮಾಡಿದ್ದೇನೆ. ಈಗ ಇವತ್ತು ಬಂದ, ನಿನ್ನೆ ಬರಬೇಕಿತ್ತು, ಸೊ ಇವತ್ತು ಬಂತು. ಹಾಯ್ ಎಲ್ರಿಗೂ, ಇವತ್ತು ಬೆಳಗ್ಗೆಯಿಂದ ವಿಡಿಯೋ ಕಂಟಿನ್ಯೂ ಮಾಡ್ತಿದ್ದೇನೆ. ಇವತ್ತು ನಮ್ಮ ಮಗುವಿಗೆ ಒಂದೂವರೆ ತಿಂಗಳು ಇಂಜೆಕ್ಷನ್ ಉಂಟು. ಈಗ ಮಲಗಿದ್ದಾನೆ. ಇನ್ನು ಹತ್ತು ಗಂಟೆಗೆ ವೆಹಿಕಲ್ ಹೇಳಿದ್ದೇವೆ. ಸೊ ಇಲ್ಲಿ ಕಾಪಲ್ಲಿ ಹೋಗಿ ಕೊಡಿಸ್ಕೊಂಡು ಬರಬೇಕು ಇವತ್ತು. ಅವನು ಹೇಗಿರ್ತಾನೆ ಅಂತಂತ ಗೊತ್ತಿಲ್ಲ. ಸೊ ತುಂಬ ನೋವಿರ್ತದಂತ ಹೇಳಿದರು. ಬೆಳಗ್ಗೆಯಿಂದ ಸ್ವಲ್ಪ ಸ್ವಲ್ಪ ಮಳೆ ಕೂಡ ಬರ್ತಾ ಉಂಟು. ನಿನ್ನೆ ತುಂಬ ಅಂದರೆ ತುಂಬ ಬಿಸಿಲಿತ್ತು, ಇವತ್ತು ಮಳೆಯೇ ಕಾಣ್ತದೆ. ಹೊರಗಡೆನೇ ಹೋಗೋದು ಬೇಡ ಅಂತ ಅನಿಸ್ತಾ ಉಂಟು ಮಳೆಗೆ.
ಬಟ್ಟೆ ರೆಡಿ ಮಾಡಿಟ್ಟಿದ್ದೇನೆ. ಒಂದು ಸಲ ಟೀ ಶರ್ಟ್ ಹಾಕುದಂತ ಅಂದ್ಕೊಂಡೆ, ಮತ್ತು ಕೈಗೆ ಕಾಲಿಗೆಲ್ಲ ಇಂಜೆಕ್ಷನ್ ಕೊಡೋದಲ್ಲ, ಸೊ ಟೀ ಶರ್ಟ್ ಬೇಡ, ಈ ಥರ ಗುಬ್ಬಿದ ಬಟ್ಟೆ ಇದ್ದರೆ ಬಂದು ತೆಗಿಲಿಕ್ಕೆಲ್ಲ ಆಗ್ತದೆ ಅಂತ ಹೇಳಿ ಇವತ್ತು ಇದನ್ನು ಹಾಕೋಣ ಅಂತ ಇಟ್ಟಿದ್ದೇನೆ. ಇದೆರಡು ಇಟ್ಟಿದ್ದೇನೆ, ಎಲ್ಲ ರೆಡಿ ಮಾಡಿ ಇಡಬೇಕು. ಅವನೆದ್ದ ತಕ್ಷಣ ಅವನನ್ನು ಎಣ್ಣೆ ಸ್ನಾನ ಮಾಡಿಸಿ ಆನಂತರ ಬಟ್ಟೆ ಹಾಕಿ ಕರ್ಕೊಂಡು ಹೋಗುದೆ. ಅದಕ್ಕಿಂತ ಮುಂಚೆ ನಾವು ರೆಡಿಯಾಗಿ ಎಲ್ಲ ಇರು ಇರೋದು. ಸ್ನಾನಮ್ಮ ಮಾಡಿಸ್ತಾರೆ, ಸೊ ಬೇಗನೆ ಸ್ನಾನ ಮಾಡಿಸಬೇಕಾಗ್ತದೆ, ಮತ್ತು ಅವರಿಗೆ ರೆಡಿ ಆಗಬೇಕಲ್ಲ. ಸೊ ಅದಕ್ಕಿಂತ ಮುಂಚೆ ನಾನೆಲ್ಲ ಅವನಿಗೆ ಏನೇನು ಬೇಕು ಅದೆಲ್ಲ ಪ್ರಿಪೇರ್ ಎಲ್ಲ ಮಾಡಿ ಅದನ್ನೆಲ್ಲ ಪ್ರಿಪೇರ್ ಎಲ್ಲ ಮಾಡಿ ಇಡ್ತೇನೆ ಈಗ. ಮತ್ತು ಅದು ಇದು ಅಂತ ಹುಡುಕ್ಲಿಕ್ಕೆ ಆಗೋದಿಲ್ಲ. ಸೊ ಹಾಗೆ ನಾವೀಗ ಹೊರಟ್ವಿ, ಮಗುವಿಗೆ ಇಂಜೆಕ್ಷನ್ ಕೊಡಿಸಿಕೊಂಡು ಬರ್ತೇವೆ ಅಂತ. ಈಗ ರಿಕ್ಷಾ ಬರ್ತದೆ, ಅವನನ್ನು ಕೂಡ ರೆಡಿ ಮಾಡಿ ಆಯಿತು. ನಾವು ಕೂಡ ರೆಡಿಯಾಗಿ ನಿಂತಿದ್ದೇವೆ. ಇನ್ನು ರಿಕ್ಷಾ ಬಂದರೆ ಹೊರಡೋದು. ಮಣಿಪಾಲ್ದಾಗಲತೆ
ಹ್ಮ್.
ಸೊ ನಾವು ಹೋದ ದಿವಸ ಅಷ್ಟೊಂದು ಜನ ಇರಲಿಲ್ಲ. ನಾವೇ ಫಸ್ಟಿಗೆ ಇಂಜೆಕ್ಷನ್ ಕೊಡಲಿಕ್ಕೆ ಇದ್ದಿದ್ದರಿಂದ ಯಾರು ಕೂಡ ಇರಲಿಲ್ಲ.
ನಾವು ಪಡ.
ಇಲ್ಲದಿದ್ದರೆ ಫುಲ್ ಇರ್ತದಂತ ಹೇಳ್ತಿದ್ರು. ಸೊ ಹಾಗೆ ನಾವು ಹೋದ ತಕ್ಷಣವೇ ನಮ್ಮದೊಂದು ಅಂದರೆ ಫಸ್ಟ್ ಟೈಮ್ ಅಲ್ಲ ಇಲ್ಲಿ ಇಂಜೆಕ್ಷನ್ ಕೊಡೋದು. ಸೊ ಹಾಗೆ ಅಲ್ಲಿ ಒಂದು ಕಾರ್ಡ್ ಕೊಡ್ತಾರೆ, ಅಲ್ಲಿ ರಿಜಿಸ್ಟರ್ ಎಲ್ಲ ಮಾಡಿ ಆನಂತರ ನಮಗೆ ಅಂದರೆ ಒಂದು ಕಡೆ ಕಳಿಸ್ತಾರೆ. ಅಲ್ಲಿ ನಮ್ಮದು ಯಾವ ಮಗುವಿಗೆ ಯಾವ ಇಂಜೆಕ್ಷನ್ ಉಂಟಂತ ಅವರು ಹೇಳ್ತಾರೆ. ಸೊ ನಾವಿಲ್ಲಿ ನೋಡಿ ಇಲ್ಲಿಗೆ ಬ ಕಳಿಸಿದರು. ಅಲ್ಲಿ ಮೇಯ್ನ್ ಇದರಲ್ಲಿ ರಿಜಿಸ್ಟರ್ ಮಾಡಿ ಇಲ್ಲಿಗೆ ಕಳಿಸಿದರು. ಇಲ್ಲಿ ಇವರು ಅಂದರೆ ಇಂಜೆಕ್ಷನ್ ಯಾವುದೆಲ್ಲ ಉಂಟಂತ ಅದರಲ್ಲಿ ಬರೆದು ಮತ್ತು ಆ ಇಂಜೆಕ್ಷನನ್ನು ನಮಗೆ ನಮ್ಮ ಮಗುವಿಗೆ ಕೊಡ್ತಾರೆ. ಸೊ ಹಾಗೆ ಇಲ್ಲಿ ಇವರು ಬರೆದಿದ್ದಾರೆ ನೋಡಿ.
ಇಂಜೆಕ್ಷನ್ ಬೇರೆ ಕಡೆ ನೀವೆಲ್ಲಾದರೂ ಕೊಡಿಸ್ಲಿಕ್ಕೆಲ್ಲ ಹೋದರೆ ಅಮ್ಮನ ನಂಬರೇ ಕೊಡಿ.
ಹ್ಞೂ
ಅದರಲ್ಲಿ ರಿಜಿಸ್ಟರ್ ಆಗಿದೆ.
ಇಲ್ಲಿ ಮಗುನ ಅಮ್ಮನೇ ಇಟ್ಕೊಂಡಿದ್ರು. ನಂಗಂತೇಳಿದರೆ ಅದು ಇಂಜೆಕ್ಷನ್ ಕೊಡೋದು ನೋಡಲಿಕ್ಕೇ ಆಗ್ತಿರ್ಲಿಲ್ಲ. ಇನ್ನೊಂದು ವೀಡಿಯೋ ಮಾಡೋದಂತೇಳಿದರೆ ಇನ್ನೂ ಸಹ ನನಗೆ ತುಂಬ ಅಂದರೆ ತುಂಬ ಬೇಜಾರಾಗ್ತಿತ್ತು. ಯಾಕಂತೇಳಿದರೆ ನಮ್ಮ ಮಗುವಿಗೆ ಅಂತೇಳಿದರೆ ಅಷ್ಟೊಂದು ಅಳುದು ನಾನು ಇಲ್ಲಿ ತನಕ ನೋಡಲಿಲ್ಲ. ತುಂಬ ಅಂದರೆ ತುಂಬ ಅತ್ತು ಬಿಟ್ಟ.
ಎಂತ ಲಾಸ್ಟ್ ಒನ್ನಿಗೆ ಲಾಸ್ಟ್ ಒನ್ನಿಗೆ
ಸೊ ಹಾಗೆ ನನ್ನ ಅಮ್ಮನೇ ಇಟ್ಕೊಂಡಿದ್ರು. ಇಂಜೆಕ್ಷನ್ ಕೊಟ್ಟಾದ ನಂತರ ಸಹ ಅವರು ಇಟ್ಕೊಂಡಿದ್ರು. ಅವರೇ ಇಂಜೆಕ್ಷನ್ ಕೊಡುವಾಗ ಸಹ ಇಟ್ಕೊಂಡಿದ್ರು. ಅವರಿಗೆ ಸಹ ನೋಡಲಿಕ್ಕೆ ಆಗಲಿಲ್ಲ ಅವನು ಕೂಗುವಾಗ. ಸೊ ನಾನು ಸ್ವಲ್ಪ ಕ್ಲಿಪ್ ತೆಗೆದೆ, ಯಾಕಂತ ಹೇಳಿದರೆ ಸ್ವಲ್ಪ ಇರಲಿ ಅಂತ, ಮೆಮೊರೀಸಿಗೆ ಎಲ್ಲ ಇರಲಿ ಅಂತ ಸಹ ಆಗ್ತದೆ ಅಂತೇಳಿ ಸ್ವಲ್ಪ ಕ್ಲಿಪ್ಸ್ ತೆಗೆದೆ.
ಇಲ್ಲ ಕಂದ, ನೋವು ಮಾಡಲ್ಲ ಬಾಬುಗೆ, ಹಾಗೆ ಮಾಡಲ್ಲ.
ಸೊ ಅದು ನೋಡಲಿಕ್ಕೆ ನಾನು ಮೊಬೈಲನ್ನು ಹೀಗೆ ಇಟ್ಕೊಂಡು ಆಚೆ ಸೈಡ್ ನೋಡ್ತಾ ಕೂತ್ಕೊಂಡು, ಯಾಕಂತ ಹೇಳಿದರೆ ನನಗೆ ಅವನು ಕೂಗುದು ನೋಡಲಿಕ್ಕೇ ಆಗಲಿಲ್ಲ.
ಆಯ್ತು ಕಂದ, ಆಯ್ತು ಕಂದ,
ಫಸ್ಟ್ ಇಂಜೆಕ್ಷನ್ ಕೊಡುವಾಗ ಅಷ್ಟೊಂದು ಅಳಲಿಲ್ಲ.
ಸಿಗ್ಬೇಡಿ. ಹತ್ತಿ ಹತ್ತಿ
ನೆಕ್ಸ್ಟು ಕಾಲಿಗೆ ಇಂಜೆಕ್ಷನ್ ಕೊಡುವಾಗ ಉಂಟಲ್ಲ, ತುಂಬ ಅಂದರೆ ತುಂಬ ಅತ್ತು ಬಿಟ್ಟ. ನನಗೆ ಅದು ನೋಡಲಿಕ್ಕೆ ಸಹ ಆಗಲಿಲ್ಲ, ಅಮ್ಮನಿಗೆ ಸಹ ನೋಡಲಿಕ್ಕೆ ಆಗಲಿಲ್ಲ.
ಫ್ಯಾನ್ ಬೇಕಾ?
ಸೊ ಕೊಡಿಸಲೇಬೇಕಲ್ಲ, ಏನು ಮಾಡಲಿಕ್ಕೆ ಆಗೋದಿಲ್ಲ. ಅದು ಒಂದೂವರೆ ತಿಂಗಳದ್ದು ಇಂಜೆಕ್ಷನ್ ತುಂಬ ನೋವಂತೆ ಒಂದು ಕಾಲಿದು.
ಇಂಜೆಕ್ಷನ್
ಸೊ ಹಾಗೆ ಇಂಜೆಕ್ಷನ್ ಕೊಡುವಾಗಂತೂ ತುಂಬ ಅಂದರೆ ತುಂಬ ಅತ್ತು ಬಿಟ್ಟ.
ಬಂಗಾರ.
ಮತ್ತೆರಡು ಕಾಲಿಗ?
ಹಾಂ, ಮತ್ತೆ ಎರಡು ಖಾಲಿ.
ತೆಗಿದೆ ಸಿಸ್ಟರ್.
ಹಾಂ, ತೆಗಿ ಸಾಕು. ನೆಕ್ಸ್ಟು ಆರು ಗಂಟೆ ನಂತರ ಕೊಡಲೆ, ಆರು ಗಂಟೆಯಿಂದ ಹನ್ನೆರಡು ಗಂಟೆ ಒಂದು ಮಿಡ್ ನೈಟಲ್ಲಿ.
ಹಾಂ, ಆರ ನಂತರ. ಹಾಂ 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 ಹಾಂ
ಮತ್ತು ಜ್ವರ ಇದ್ದರೆ ಗೊತ್ತಾಗ್ತದೆ ಅಲ್ಲ, ಇಲ್ಲದಿದ್ದರೆ ಬೇಡ, ಹಾಗೆ ಇಟ್ಟು ನೆಕ್ಸ್ಟ್ ಇಂಜೆಕ್ಷನಿಗೆ ಇದು ಯೂಸ್ ಮಾಡ್ಬೋದು, ಆಯಿತಾ?
ಓಕೆ.
ಎಡ ಸೈಡಿದ್ದು ನೋವಿರ್ತದೆ, ಒಂಚೂರು ಗಟ್ಟಿ ಥರ ಆಗ್ಬೋದು.
ಹಾಂ
ಇನ್ ಕೇಸ್ ಎಲ್ಲಾದರೂ ಗಟ್ಟಿ ಥರ ಆದರೆ ಒಂಚೂರು ಚಂಡಿ ಬಟ್ಟೆ ಗಡಿ ಗಡಿ ಯಾವಾಗಲೂ ಇಡ್ತಾ ಇರೋದು, ಸ್ನಾನ ಮಾಡುವಾಗೆಲ್ಲ ಒಂಚೂರು ನೀರು ಹಾಕಿ ಸರಿ ಆಗ್ತದೆ, ಆಯಿತಾ?
ಹ್ಞೂ ಹಾಂ ಹಾಂ
ಅದು ಮಾತ್ರ ನೋವಿರೋದು.
ಹಾಂ. ಇಲ್ಲಿ ಸಿಸ್ಟರ್ ಜ್ವರ ಬಂದಾಗ ಯಾವಾಗ ಮದ್ದು ಕೊಡಬೇಕಂತ ಹೇಳ್ತಿದ್ರು. ಆನಂತರ ಮನೆಗೆ ಬಂದ ತಕ್ಷಣ ಇವನನ್ನು ಕೆಳಗೆ ಮಲಗಿಸ್ಲಿಕ್ಕೇ ಇಲ್ಲ, ಯಾಕಂತ ಹೇಳಿದರೆ ಅಷ್ಟು ನೋವಿತ್ತು. ಅಮ್ಮನೇ ಎತ್ಕೊಂಡು ಕೂತ್ಕೊಳ್ತಿದ್ರು. ಸೊ ಹಾಗೆ ತುಂಬ ತುಂಬ ಜ್ವರ ಕೂಡ ಬಂದಿತ್ತು. ಸೊ ಇವತ್ತಿನ ವೀಡಿಯೋ ನಾನಿಲ್ಲಿ ಎಂಡ್ ಮಾಡ್ತಿದ್ದೇನೆ. Thank you.